ನಮಸ್ಕಾರ. ಇದು ನಮ್ಮ ಚೌಕಾಬಾರ ತರಕಾರಿ ಏರುಮಡಿಗಳು. ಐದು ಮಡಿ ಇದ್ದಾವೆ ಇಲ್ಲಿ. ನೂರ ನೂರ ಇಪ್ಪತ್ತು ಅಡಿಯ ಐದು ಮಡಿ ಇದ್ದಾವೆ. ಅದರಲ್ಲಿ ನಾಲ್ಕಕ್ಕೆ ತರಕಾರಿ ಹಾಕಿದ್ದೀನಿ, ಇನ್ನೊಂದು ಇನ್ನು ಖಾಲಿ ಇದೆ, ಹಾಕಬೇಕು. ಇದರಲ್ಲಿ ಚೌಕಾಬಾರ ಏರುಮಡಿ ತರಕಾರಿಯಲ್ಲಿ ಹದಿನೈದು ಅಡಿಯ ಮೂರು ಅಡಿ ಅಗಲದ ಐದು ಮಡಿಗಳು ಬರ್ತವೆ. ಅದರಲ್ಲಿ ಹದಿನೈದು ಅಡಿಯ ಒಂದು ಮಡಿಯಲ್ಲಿ ಒಂದು ಚೌಕವನ್ನು ನಾವು ಇವತ್ತು ನೋಡೋದಾದರೆ, ಮೊದಲನೇದಾಗಿ ಇಲ್ಲಿ ನೋಡ್ತಾ ಇರೋದು ಪೋಲ್ ಬೀನ್ಸ್. ಇದು ನಾಲ್ಕು ಅಡಿಗಿಂತ ಎತ್ತರ ಹೋಗುವಂಥದ್ದು. ಇಲ್ಲಿ ಗೊಬ್ಬರ ಊಟ ಕೊಟ್ಟಿದ್ದೀವಿ ಇದು ಹತ್ತೋದಕ್ಕೆ. ಇದು ಮೊದಲನೇ ಲೇಯರು. ಎರಡನೇದು ನಾಲ್ಕು ಅಡಿಯಿಂದ ಎರಡು ಅಡಿಯಿಂದ ನಾಲ್ಕು ಅಡಿ ಎತ್ತರದಲ್ಲಿರುವಂಥದ್ದು. ನಾಲ್ಕು ಮೂಲೆಯಲ್ಲಿ ಬೆಂಡೆ ಇದೆ. ಆಮೇಲೆ ನೋಡಿ, ಅದಕ್ಕಿಂತ ಕೆಳಗಡೆ ಒಂದರಿಂದ ಎರಡು ಅಡಿ ಅದರಲ್ಲಿ ಇಲ್ಲಿ ಕ್ಯಾಬೇಜ್ ಇದೆ, ಅಲ್ಲಿ ರೆಡ್ ಕ್ಯಾಬೇಜ್ ಇದೆ, ಇಲ್ಲಿ ಬ್ರೋಕೊಲಿ ಇದೆ, ಇಲ್ಲಿ ಕಾಲಿಫ್ಲವರ್ ಇದೆ. ಇದು ಮೂರನೇ ಲೇಯರ್ ಆಯಿತು. ನಾಲ್ಕನೇ ಲೇಯರಲ್ಲಿ ಸೊಪ್ಪು ಬರುತ್ತೆ. ಸೊಪ್ಪಿನಲ್ಲಿ ಇಲ್ಲಿ ಮೆಂತ್ಯ ಸೊಪ್ಪಿದೆ ನೋಡಿ, ಮೆಂತ್ಯ ಸೊಪ್ಪಿದೆ. ಈ ಮೆಂತ್ಯ ಸೊಪ್ಪಲ್ಲಿ ಇಲ್ಲಿ ಎರಡು ಸ್ಟೇಜಲ್ಲಿ ಇಲ್ಲಿ ಸಣ್ಣದು ಇದೆ ಮತ್ತು ಇಲ್ಲಿ ಹಾರ್ವೆಸ್ಟ್ ಮಾಡ್ತಿರೋದೂ ಇದೆ. ಇದು ನಾಲ್ಕನೇ ಲೇಯರು. ಇದು ಒಂಬತ್ತು ಇಂಚ್ಗಿಂತ ಕೆಳಗಡೆ ಇರುತ್ತೆ. ಐದನೇ ಲೇಯರು ಗೆಡ್ಡೆ ತರಕಾರಿಗಳು, ನೆಲದಲ್ಲಿ ಹೋ ನೆಲದಡಿಗೆ ಹೋಗೋದಾಗ್ಬೋದು, ಇಲ್ಲ ಬೀಟ್ರೂಟು ಈ ಥರ ನವಿಲು ಕೋಸು ಥರ ಗೆಡ್ಡೆ ಬಿಡೋದನ್ನು ಆಗ್ಬೋದು. ನೋಡಿ, ಇಲ್ಲಿ ನವಿಲು ಕೋಸಿದೆ, ಇಲ್ಲಿದೆ, ಇಲ್ಲಿದೆ. ಈ ಕಡೆ ವೈಟ್ ಕಲರ್ದು, ಆ ಕಡೆ ಅಲ್ಲಿ ಪರ್ಪಲ್ ಕಲರ್ದಿದೆ. ಹಾಂ, ಇದೇ ಥರ ಇದರಲ್ಲಿ ಹೇಗೆ ಇದು ವರ್ಕ್ ಹೇಗೆ ಆಗುತ್ತಂದರೆ, ಇದು ಒಂದು <clears throat> ನಮ್ಮ ನಿಸರ್ಗದಲ್ಲಿ ಯಾವ ಥರ ಕಾಡಿನಲ್ಲಿ ಯಾವ ಥರ ಲೇಯರ್ ಇದೆಯೋ ಆ ಥರ ಲೇಯರು ಅದರದ್ದು ಎತ್ತರದ ಮತ್ತು ಆಧಾರದ ಮೇಲೆ ಲೇಯರ್ ಮಾಡಿದ್ದೀವಿ. ಆಮೇಲೆ ಎರಡನೇದಾಗಿ ಇದು ಗ್ರೀನ್ ಮೆನ್ಯೂರ್ ಥರ ವರ್ಕ್ ಆಗುತ್ತೆ. ಏನಾದರೆ ಏಕದಳ ದ್ವಿದಳ ಆ ಥರ ಕಾಂಬಿನೇಷನ್ ಇದೆ. ಮೂರನೇದು ಇದು ಕಂಪೇನಿಯನ್ ಕ್ರಾಪ್ಸ್ ಅಂತ ಹೇಳ್ತೀವಲ್ಲ, ಅದನ್ನು ನೋಡ್ಕೊಂಡು ಮಾಡಿದ್ದು. ನಾಲ್ಕನೇದು ಇಲ್ಲಿ ನೋಡಿ, ಸೊಪ್ಪುಗಳು ಯಾಕೆ ಮುಖ್ಯ ಅನ್ನೋದಾದರೆ, ಇಲ್ಲಿ ನಿಮಗೆ ಲೇಡಿ ಬಗ್ ಕಾಣಿಸ್ತಾ ಇದೆಯಾ? ಲೇಡಿ ಬಗ್ ಇಲ್ಲಿ ಕೆಂಪು ಕಲರ್ ಹುಳ ಕಾಣಿಸ್ತಾ ಇದೆಯಲ್ಲ, ನೋಡಿ ಇಲ್ಲಿದೆ ಲೇಡಿ ಬಗ್, ಇಲ್ಲಿ ಕಾಣಕ್ಕೆ ಸಿಗ್ತಾ ಇದೆ. ಇದಕ್ಕೆ ವಾಸಸ್ಥಾನ ಯಾವುದು ಅಂದರೆ ಇಲ್ಲಿ ನೋಡಿ ಸಬ್ಬಸಿಗೆ. ಸಬ್ಬಸಿಗೆ ಅದರದ್ದು ಮನೆ, ಹೋಸ್ಟ್ ಪ್ಲ್ಯಾಂಟ್, ಅದು ಇಲ್ಲಿ ವಾಸವಾಗಿರುತ್ತೆ. ಹಾಗಾಗಿ ಈ ಥರದ್ದನ್ನೆಲ್ಲ ನಾವು ಯೋಚನೆ ಮಾಡಿ ಮಾಡಿರ್ತಕ್ಕಂಥ ಚೌಕಾಬಾರ ಏರುಮಡಿ ತರಕಾರಿ ಪದ್ಧತಿ ಇದು. ಇದು ಒಂದು ಮಡಿಯಲ್ಲಿ ಅರವತ್ತೆರಡು ವೆರೈಟಿ ತರಕಾರಿ ಬರುತ್ತೆ. ಇದು ಉಪಯೋಗಿಸಿರೋದೆಲ್ಲ ನಾಟಿ ಬೀಜಗಳು. ಇದೇ ಥರ ಒಂದೊಂದು ಚೌಕನೂ ಅರೇಂಜ್ಮೆಂಟ್ ಮಾಡಿದೆ. ಹಾಗೆ ನೋಡ್ತಾ ಹೋಗ್ಬೋದು. ಇಲ್ಲಿ ಒಂದು ಫಾಸ್ಟಾಗಿ ನೋಡ್ಕೊಂಡು ಹೋಗೋದಾದರೆ ಹಾಗೆ ನೋಡಿ, ಇಲ್ಲಿ ಸಣ್ಣ ಆಗಲ ಬಳ್ಳಿ ಇದೆ ನೋಡಿ. ಈ ಕಡೆ ತುಪ್ಪದೀರೆ ಕಾಯಿ ಬಿಟ್ಟಿದೆ, ಉಪಯೋಗಿಸ್ತಾ ಇದ್ದೀವಿ. ನೆಕ್ಸ್ಟು ಇಲ್ಲಿ ನೋಡಿ ರಿಜ್ ಗಾರ್ಡ್ ಹೀರೆ ಇದೆ. ಹಾಗೆ ಮುಂದೆ ಬಂದರೆ ನೋಡಿ ಇಲ್ಲಿ ಕೊತ್ತಂಬರಿ ಸೊಪ್ಪು ಅಥವಾ ಸಬ್ಬಸಿಗೆ ಯಾವ ಥರ ಬೆಳೆದಿದೆ ಅಂತ, ಇಬ್ಬನಿ ಹೇಗೆ ಕೂತಿದೆ ನೋಡಿ. ಇದು ಬೆಳೆದಿರೋದು ನೋಡಿದ್ರೆ ತಿನ್ನಬೇಕು ಅಂತ ಆಸೆ ಆಗುತ್ತೆ, ಆ ಥರ ಇದೆ. ಇಲ್ಲಿ ನೋಡಿ ಇದು ಜಾಕ್ ಬೀನ್ಸ್, ಜಾಕ್ ಬೀನ್ಸ್ ಅಂತ. ಹಿಂಗೆ ನೋಡ್ತಾ ಬನ್ನಿ. ಇಲ್ಲಿ ಮೂಲಂಗಿ ಇಲ್ಲೇ ಮೂರ್ನಾಲ್ಕು ವೆರೈಟಿ ಇದೆ. ಬಿಳಿದು, ಕೆಂಪು, ಆಮೇಲೆ ಬ್ಲ್ಯಾಕ್ ಕಲರ್ ಬರುತ್ತೆ, ರೌಂಡ್ ಬರುತ್ತೆ. ಇಲ್ಲಿ ಹರಿವೆನಲ್ಲಿನೂ ಮೂರ್ನಾಲ್ಕು ವೆರೈಟಿ, ಕೆಂಪಿದೆ, ಅಂಡ ಬಂಡ ಇದೆ, ಬಿಳಿದಿದೆ, ಮಲ್ಟಿ ಕಟ್ಟಿದೆ. ಇಲ್ಲಿ ಮೀಟ್ರಲ್ ಸಂದೆ, ಇದು ವೈಟು, ಇದು ಇಲ್ಲಿ ರೆಡ್ ಇದೆ. ಇವೆಲ್ಲ ನಮ್ಮ ನೇಟಿವ್ ವೆರೈಟಿನೇ, ಅಷ್ಟೂ ಅಷ್ಟು ನೇಟಿವ್ ವೆರೈಟಿ. ನೋಡಿ ಇದು ಪರ್ಪಲ್ ಕಲರ್ದು ಬೀನ್ಸು, ಇದ್ರ ಸ್ಟೆಮ್ಮು ಫ್ಲವರು ಎಲ್ಲ ಪರ್ಪಲ್ ಇದೆ. ಹಾಗೆ ಬಂದರೆ ನೋಡಿ ಇಲ್ಲಿ ಕ್ಯಾರೆಟ್, ಕ್ಯಾರೆಟ್ ಯಾವ ಥರ ಈಗ ಚಳಿಗಾಲದಲ್ಲಿ ತುಂಬ ಚೆನ್ನಾಗಿ ಬೆಳೆಯುತ್ತೆ ಕ್ಯಾರೆಟ್. ನಾವು ಶ್ರಮ ಹಾಕೋದೇ ಬೇಡ. ನೋಡಿ ಇದು ರೆಡ್ ಕ್ಯಾಬೇಜ್ ಇದು. ಇಲ್ಲಿ ಹೀರೆಬಳ್ಳಿ ಎದ್ದೇಳ್ತಾ ಇದೆ. ಇಲ್ಲಿ ಕೆಳಗಡೆ ಮೆಂತ್ಯ ಸೊಪ್ಪಿದೆ. ಈ ಥರ ಎಷ್ಟೊಂದು ವೆರೈಟಿ ತರಕಾರಿಗಳ್ನ, ಒಂದು ಅರವತ್ತೆರಡು ವೆರೈಟಿ ಅಂತ ಹೇಳಿ, ಒಂದು ಮಡಿಯಲ್ಲಿ ಅರವತ್ತೆರಡು, ಹನ್ನೆರಡು ಹದಿನೈದು ಅಡಿ ಉದ್ದ ಮಡಿಯಲ್ಲಿ ಅರವತ್ತೆರಡು ವೆರೈಟಿ ತರಕಾರಿ ತಿನ್ನೋಕ್ಕೆ ಸಿಗುತ್ತೆ. ಇಷ್ಟೊಂದು ವೆರೈಟಿ ತರಕಾರಿ ನೀವು ಯಾವತ್ತಾರು ತಿಂದಿದ್ದೀರಾ? ಮತ್ತು ಅದೂ ನಾಟಿ ತರಕಾರಿಗಳು ಜೊತೆಗೆ ಸಹಜ ಕೃಷಿಯಲ್ಲಿ ಅಥವಾ ವಿಷಮುಕ್ತವಾಗಿ ಬೆಳೆದಿರ್ತಕ್ಕಂಥದ್ದು.
ನೋಡಿ, ಯೋಚನೆ ಮಾಡಿ, ಇವಾಗಂತೂ ನಮ್ಮ ಊಟದ ತಟ್ಟೆಯಲ್ಲಿ ಅನ್ನಕ್ಕಿಂತ ಜಾಸ್ತಿ ಈ ಥರ ತರಕಾರಿ ಸೊಪ್ಪುಗಳೇ ಜಾಸ್ತಿ ಇರ್ತವೆ. ಈ ಥರ ಪ್ರತಿಯೊಬ್ಬರೂ ತಮ್ಮ ತೋಟದಲ್ಲಿ ಯಾರ್ಯಾರಿಗೆ ಜಮೀನಿದೆ, ರೈತರಿದ್ದಾರೆ, ಅವರೆಲ್ಲ ಈ ಥರ ಮಾಡ್ಕೋಬೇಕು ಅಂತ ಮೊದಲನೇ ಕೆಲಸ ಇದು, ನಮ್ಮ ಅವಶ್ಯಕ ಅವಶ್ಯಕತೆಗಳನ್ನ ಪೂರೈಸ್ಕೊಳ್ಳೋದು. ಈ ಥರ ತಿಂದರೆ ನಮಗೆ ಯಾವ ಕಾಯಿಲೆ ಬರ್ಬೋದು ಅಂತ ಹೇಳಿ ಅದಕ್ಕೆಲ್ಲ ಅವಕಾಶನೇ ಇಲ್ಲ. ನೋಡಿ, ಜೊತೆಗೆ ಇನ್ನೊಂದಂದರೆ ನಮ್ಮ ಸಹಜ ಕೃಷಿ ಪದ್ಧತಿಯಲ್ಲಿ ಬೆಳೆದಿರ್ತಕ್ಕಂಥ ಭತ್ತ. ನಮ್ಮ ತಟ್ಟೆಯಲ್ಲಿ ಒಂದು ದಿನದ ಒಂದು ಊಟದ ಇದನ್ನು ನೋಡ್ಕೊಂಡ್ರೆ ಮೇಯ್ನು ಬರೋದು ಅನ್ನ. ಇದು ಸಹಜ ಕೃಷಿ ಪದ್ಧತಿಯಲ್ಲಿ ವಿಷಮುಕ್ತವಾಗಿ ನಾಟಿ ತಳಿ ಭತ್ತನ ಬೆಳ್ಕೊಂಡಿದ್ದೀವಿ. ಸೊ ಅನ್ನ, ಒಳ್ಳೆ ತರಕಾರಿ, ಒಳ್ಳೆ ಊಟ ಆಗುತ್ತೆ. ಇದು ಮೊದಲು. ನೋಡಿ, ನಿಮ್ಮ ತೋಟದಲ್ಲಿ ಏನಿದೆ, ಬರೀ ಆದಾಯ, ಇಳುವರಿ ಇದನ್ನೇ ಯೋಚನೆ ಮಾಡ್ತಾಯಿದ್ದೀರಾ, ಅಥವಾ ಈ ಥರದನ್ನ ಬೆಳೆಯೋದಕ್ಕೆ ಪ್ರಯತ್ನ ಮಾಡ್ಬೋದಾ, ಅಥವಾ ಬೆಳೆದಿರೋರು ಯಾವ ಹಂತದಲ್ಲಿ ಇದೆ, ಬೆಳೆಯೋದಕ್ಕೆ ಸಮಸ್ಯೆ ಆಗ್ತಿದೆಯಾ, ಇದನ್ನೆಲ್ಲ ನಮ್ಮ ಗುಂಪಲ್ಲಿ ಚರ್ಚೆ ಮಾಡ್ಬೋದು. ಈಗಿರುವ ಪರಿಸ್ಥಿತಿಯ, ನಿಮ್ಮ ತೋಟದ ಪರಿಸ್ಥಿತಿಯ ವಿಡಿಯೋವನ್ನು ಮಾಡಿ ನಮ್ಮ ಗುಂಪಿನಲ್ಲಿ ಚರ್ಚೆ ಮಾಡಿ. ಧನ್ಯವಾದಗಳು.